ಹೆಚ್ಚು ನೋವಾಗಿರ್ತಕ್ಕಂಥದ್ದು. ಆ ಎರಡೂ ಜನ ಹೆಣ್ಮಕ್ಳು ಮತ್ತು ಒಂದು ಗಂಡು ಮಗು, ಅವ್ರದ್ದು ಲೋಕದ ಜ್ಞಾನ ಅರಿವಿಲ್ಲದೆ ಏನೋ ತಂದೆ ತಾಯಿ ಜೊತೆ ಆಡಿ ಬೆಳಿಬೇಕಾದಂಥ ಒಂದು ಮಕ್ಕಳು ಪುಟಾಣಿಗಳಿವತ್ತು ತನ್ನ ಸರ್ವಸ್ವವನ್ನು ಕಳ್ಕೊಂಡಿದ್ದಾರೆ. ತಾಯಿ ತಂದೆನ ಕಳ್ಕೊಳೋದು ಮಾತ್ರಕ್ಕೆ ಎಲ್ಲವನ್ನೂ ಕಳ್ಕೊಂಡಂಗಾಗಿದೆ. ಆ ಮಕ್ಕಳಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿ ಆ ಮಕ್ಕಳ ಮುಂದಿನ ಭವಿಷ್ಯ ಮತ್ತು ಮುಂದಿನ ಆ ಮಕ್ಕಳ ಬೆಳವಣಿಗೆಗೆ ನಾವು ಮತ್ತು ಈ ಗ್ರಾಮದ ನಮ್ಮೆಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಅವ್ರ ಬೆಂಬಲಕ್ಕೆ ನಿಂತು ಎಲ್ಲ ರೀತಿಯ ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನು ಅವ್ರು ಕೊಡೋದಕ್ಕೆ ನಾನು ಈ ತಾಲೂಕಿನ ಮಾಜಿ ಶಾಸಕನಾಗಿ ವಿಶೇಷವಾಗಿ ಗ್ರಾ ಕಾರಳ್ಳಿ ಗ್ರಾಮದ ನಮ್ಮೆಲ್ಲ ಮುಖಂಡರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಾನು ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ದೇನೆ. ಅವರಿಗೆ ವಿದ್ಯೆ ಇರ್ಬೋದು ಅಥವಾ ಅವರ ಯೋಗಕ್ಷೇಮದ ಬಗ್ಗೆ ಇರ್ಬೋದು, ಸರ್ವಸ್ವವನ್ನು ಕೊಡೋದಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ. ಇವತ್ತು ಮೊನ್ನೆ ನಡೆದಂಥ ಘಟನೆ ದಿವಸ ನಾನು ಹೊರಗಡೆ ಇದ್ದಿದ್ದ ಕಾರಣದಿಂದ ಇವತ್ತು ಬರಬೇಕಾಗಿತ್ತು. ಬಂದು ಈ ಕೂಡಲೇ ಆ ಮಕ್ಕಳ ನೆರವಿಗೆ ನಿಮಗೆಲ್ಲ ಈ ಕಾರಳ್ಳಿ ಗ್ರಾಮದ ಎಲ್ಲರೂ ಕೂಡ ನಿಮ್ಮ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ನಿಮ್ಮ ಸರ್ವಸ್ವಕ್ಕೂ ನಾವು ರಕ್ಷಣೆ ಕೊಡ್ತೀವಿ. ವಿದ್ಯೆ ಬುದ್ಧಿ ವಿದ್ಯಾಭ್ಯಾಸ ಮಾಡೋದಕ್ಕೂ ನಾವು ಸರ್ವ ರೀತಿಯಲ್ಲೂ ಸಹಕಾರ ಕೊಡ್ತೀವಿ ಅಂತ ಮಕ್ಕಳಿಗೆ ಭರವಸೆಯನ್ನು ಕೊಟ್ಟಿದ್ದೀವಿ. ಆ ನಡ್ಕೊಳ್ಳೋವಂಥ ಕೆಲಸ ಇವತ್ತು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಈ ರೀತಿ ಒಂದು ಘಟನೆ ಭಗವಂತ ಇವರಿಗೆ ಕರುಣಿಸಬಾರ್ದಾಗಿತ್ತು. ಈಗಾಗಲೇ ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಗತಿ ಬರಬಾರ್ದಾಗಿತ್ತು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ಏನಿವತ್ತು ಅಂಬೇಡ್ಕರ್ಜಿ ಅವರು ಮಾಡಬೇಕು ಅಂದ್ಕೊಂಡಿದ್ರೋ ಅದನ್ನು ನಾವು ಮಾಡಿದ್ದಕ್ಕೆ ನಮ್ಮೆಲ್ಲ ಗ್ರಾಮದ ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಅವ್ರ ಬೆಂಬಲಕ್ಕೆ ನಾವಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.